ಡೆಂಗಿ ಜ್ವರ ನಿಯಂತ್ರಣ ನಮ್ಮೆಲ್ಲರ ಜವಾಬ್ದಾರಿ, ನಾವು ತೋರುವ ಒಂದು ಸಣ್ಣ ನಿರ್ಲಕ್ಷ್ಯವೂ ಕೂಡ ಡೆಂಗಿ ಜ್ವರದಿಂದ ಬಳಲುವಂತೆ ಮಾಡುತ್ತದೆ ಎಂದು ಕೊಂಡೆನಾಳು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಐಶ್ವರ್ಯ ಹೇಳಿದರು. ಅವರು ಶುಕ್ರವಾರ ಗಂಡಸಿ ಹ್ಯಾಂಡ್ಪೋಸ್ಟ್ ಹಳೆ ಸಂತೆ ಮೈದಾನ ಬಳಿ ನೆಲೆಸಿರುವ ಅಲೆಮಾರಿ ಜನಾಂಗದವರಿಗೆ ಆರೋಗ್ಯ ಇಲಾಖೆ ವತಿಯಿಂದ ಉಚಿತವಾಗಿ ನೀಡಿರುವ ಸೊಳ್ಳೆ ಪರದೆ ವಿತರಿಸಿ ಮಾತನಾಡುತ್ತಾ, ಅಲೆಮಾರಿ ಜನಾಂಗದವರು ನಿಗದಿತವಾದ ಒಂದೇ ಸ್ಥಳದಲ್ಲಿ ವಾಸಿಸುವುದಿಲ್ಲ, ತಮ್ಮ ಜೀವನೋಪಾಯಕ್ಕಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತಮ್ಮ ನೆಲೆಯನ್ನು ಬದಲಾಯಿಸುವುದರಿಂದ ವಾತಾವರಣದ ವ್ಯತ್ಯಾಸದಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತವೆ. ಬಯಲು ಪ್ರದೇಶಗಳಲ್ಲಿ ಹೆಚ್ಚಾಗಿ ವಾಸಿಸುವುದರಿಂದ ಸೊಳ್ಳೆಗಳ ನಿಯಂತ್ರಣಕ್ಕಾಗಿ ಸೊಳ್ಳೆ ಪರದೆ ನೀಡಲಾಗಿದ್ದು, ತಾವು ವಾಸಿಸುವ ಪ್ರದೇಶದ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಡೆಂಗಿ ಜ್ವರ ಬಾರದಂತೆ ಎಚ್ಚರವಹಿಸಿ ಎಂದರು.
ನೆಟ್ಟಲ್ಲ, ಇದು ಔಷಧಿ ಸಿಂಪಡಣೆ ಆಗಿದೆ. ಇದಕ್ಕೆ ಅಂದರೆ ಸೊಳ್ಳೆಗಳು ಬರೀ ಇದು ಇದ್ರ ಸ್ಮೆಲ್ಲಿಗೆ ಇದ್ರ ಹತ್ರಕ್ಕೆ ಬರಲ್ಲ. ಅದು ಗೌರ್ಮೆಂಟಿಂದ ನೇರವಾಗಿ.
ಇವತ್ತು ನಮ್ಮ ಆಸ್ಪತ್ರೆ ವತಿಯಿಂದ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ N V B D C P programme ಕಡೆಯಿಂದ ಡೆಂಗಿಯನ್ನು ತಡೆಗಟ್ಟೋಕ್ಕೋಸ್ಕರ ಮತ್ತು ಸೊಳ್ಳೆ ಕಡಿಯೋದ್ರಿಂದ ಕಾಯಿಲೆ ಬರೋದ್ರಿಂದ ಈ ವಲಸೆ ಬರೋದ್ರು ಜನಗಳಿಗೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇವತ್ತು ಮಸ್ಕಿಟೋ ನೆಟ್ಟನ್ನು ನಾವು ವಿತರಿಸಿದ್ದೀವಿ. ಮತ್ತು ಇದನ್ನು ಆದಷ್ಟು ಸೊಳ್ಳೆ ನಾವು ಕಾಯಿಲೆ ಹರಡದಂತೆ ನಾವು ತಡೆಗಟ್ಟಬೇಕು ಅಂತ ಅಂದರೆ ನಾವು ಪ್ರತಿನಿತ್ಯ ಸೊಳ್ಳೆ ಇದನ್ನು ಕಟ್ಕೊಂಡೇ ನಾವು ಮಲಗಬೇಕಾಗುತ್ತೆ. ಮತ್ತು ಪ್ರತಿದಿನ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿನಾದರೂ ನಮ್ಮ ಸುತ್ತ ಪರಿಸರವನ್ನು ನಮ್ಮದು ಪ ಸುತ್ತಮುತ್ತ ಇರೋವಂಥ ಇದನ್ನು ನಾವು ಕ್ಲೀನ್ ಸ್ವಚ್ಛತೆಯಿಂದ ಇಟ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ಸರ್ಕಾರದಿಂದ ನಮಗೆ ವಲಸೆ ಬಂದ ಕಾರ್ಮಿಕರಿಗೆ ಮಸ್ಕಿಟೋ ನೆಟ್ ವಿತರಣೆ ಕಾರ್ಯಕ್ರಮ ಇತ್ತು. ಹಾಗಾಗಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊಂಡೆನಾಳು ವೈದ್ಯಾಧಿಕಾರಿಗಳು ಹಾಗೂ ನಮ್ಮ ಕ್ಷೇತ್ರ ಸಿಬ್ಬಂದಿಯವರು ಹಾಗೂ ನಮ್ಮ ಆಶಾ ಕಾರ್ಯಕರ್ತರು ಎಲ್ಲ ಸೇರಿಕೊಂಡು ಗಂಡಸಿ ಹ್ಯಾಂಡ್ ಪೋಸ್ಟಲ್ಲಿ ಇಲ್ಲಿ ಪ್ರತಿ ಸಲನೂ ಕೂಡ ನಾವು ಬಂದು ವಿಸಿಟ್ ಮಾಡಿದಾಗ ಐದು ಆರು ಐದು ಆರು ಗುಡಿಸಲುಗಳಿರ್ತವೆ. ಹಾಗಾಗಿ ಈಗ ಅವರಿಗೆ ಯಾಕೆ ಮಸ್ಕಿಟೋ ನೆಟ್ ಕೊಡಬೇಕು ಅಂತಾರೆ, ಅವರು ವಲಸೆ ಕಾರ್ಮಿಕರು ಹತ್ತು ದಿವಸ ಇಲ್ಲಿದ್ದರೆ ಹತ್ತು ದಿವಸ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಜೊತೆಗೆ ಅವರಿಗೆ ಯಾವುದೇ ನಿಗದಿತವಾದ ಸ್ಥಳ ಇಲ್ಲ, ನಿಗದಿತವಾದ ಗೂಡಿಲ್ಲ, ಜೊತೆಗೆ ಮುಂಜಾಗ್ರತಾ ಕ್ರಮಗಳು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಸರ್ಕಾರದಿಂದಲೇ ಗುರುತಿಸಿ ಅವರಿಗೆ ಅಲೆಮಾರಿ ಜನಾಂಗಗಳಿಗೆ ನೆಸ್ಕ್ಯೂ ಮಸ್ಕಿಟೋ ನೆಟ್ಗಳನ್ನ ಕೊಡಬೇಕು ಅಂತ ಅಂದ್ಕೊಂಡು ಸರ್ಕಾರ ಆದೇಶ ಹೊರಡಿಸಿರೋದ್ರಿಂದ ಅದರ ಅನ್ವಯ ನಾವು ಇವತ್ತು ಈ ಕಾರ್ಯಕ್ರಮ ಇಟ್ಕೊಂಡು ಇಲ್ಲಿ ನಮ್ಮ ಗಂಡಸಿ ಸಂತೆ ಹಳೆ ಮೈದಾನದಲ್ಲಿ ನೆಲೆಸಿರುವಂಥ ಮೂರು ಗುಡಿಸಲಲ್ಲಿ ಇರುವಂಥ ಒಟ್ಟು ಎಂಟು ಜನರಿಗೆ ನಾವು ಮಸ್ಕಿಟೋ ನೆಟ್ಗಳನ್ನ ವಿತರಣೆ ಮಾಡಿದ್ದೀವಿ. ಜೊತೆಗೆ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಇಲಾಖೆಯ ನಮ್ಮ ಸೆಕ್ರೆಟರಿಯವರು ಇರ್ಬೋದು, ಹಾಗೂ ಸಿಬ್ಬಂದಿಯವರು ಇರ್ಬೋದು, ಹಾಗೂ ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಎಲ್ಲ ಮಿತ್ರರು ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ.
ಇದೇ ರೀತಿ ನಾವು ಕಾರ್ಯಕ್ರಮ ಮಾಡಬೇಕು ಅಂತಂದರೆ ನಮಗೆ ಎಲ್ಲರ ಸಹಕಾರ ಕೂಡ ತುಂಬ ಮುಖ್ಯ. ಜೊತೆಗೆ ನಾವು ಒಂದು ಸಾಂಕ್ರಾಮಿಕ ರೋಗನ ತಡೆಗಟ್ಟಬೇಕು ಅಂತಂದರೆ ನಮ್ಮ ಸಾರ್ವಜನಿಕರ ಸಹಕಾರ ತುಂಬ ಮುಖ್ಯ ಆಗುತ್ತೆ. ಈ ಜಾಗದಲ್ಲಿ ಎರಡು ಡೆಂಗ್ಯೂ ಬಂತು, ಆಲ್ರೆಡಿ ಅವರೆಲ್ಲ ಕ್ಯೂರೇಬಲು. ಬಟ್ ನಮಗೆ ಮತ್ತೆ ಮತ್ತೆ ಈಗ ಸಾಂಕ್ರಾಮಿಕ ಕಾಯಿಲೆಗಳೇ ಹೆಚ್ಚಾಗ್ತಾ ಇರೋದ್ರಿಂದ ನಾವು ಅತಿ ಹೆಚ್ಚಿನ ರೀತಿ ನಾವು ಜಾಗ್ರತೆ ವಹಿಸಬೇಕಾಗತ್ತೆ. ಅದ ಅದಕ್ಕೆ ಎಲ್ಲ ಸಾರ್ವಜನಿಕರ ಸಹಕಾರ ಬೇಕು, ಎಲ್ಲ ಅಧಿಕಾರಿ ವರ್ಗದವ್ರ ಸಹಕಾರ ಬೇಕು, ಅಂತರ್ ಇಲಾಖೆಯವರು ಕೂಡ ಸಹಕಾರ ನೀಡಬೇಕಾಗತ್ತೆ. ಆ ರೀತಿ ಸಹಕಾರ ನೀಡಿದರೆ ನಾವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದಕ್ಕೆ ರೆಡಿ ಇರ್ತೀವಿ. ಆರೋಗ್ಯ ಇಲಾಖೆಯಿಂದ ನಮಗೆ ಏನು ಸಾರ್ವಜನಿಕರಿಗೆ ಕೊಡಬೇಕಾಗತ್ತ ಸೌಲಭ್ಯಗಳಿದ್ದಾವೆ, ನಾವು ಮನೆ ಬಾಗಿಲಿಗೆ ಬಂದು ತಲುಪಿಸುವಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತಾ ಮಾಡ್ತೀವಿ.